Hello guys, welcome to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿದಿರಾ ಅಂತ ಪ್ರತಿಯೊಬ್ಬರಿಗೂ thank you so much. ಏನಪ್ಪ ಸ್ಪೆಷಲ್ ಅಂದರೆ, ಇವತ್ತು ನಿಮ್ಮ ಬೆಳಿಗ್ಗೆ ಎದ್ದು ಏನಪ್ಪ ಕಂಟೆಂಟ್ ಹಾಗೆ ಹುಡುಕ್ತಿರ್ಬೇಕಾದ್ರೆ, ಸೊ ಸರ್ಲ್ಯಾಕ್ ಅಂದರೆ ನೀವು ಮೆಡಿಕಲ್ ಎಲ್ಲ ತಗೋತೀರ ಅಲ್ವಾ, ಅದೆಷ್ಟು ಸೇಫ್ ಇದೆ ಏನು ಅಂತ ಯಾರಿಗೆ ಗೊತ್ತಿರುತ್ತೆ. ಸೊ ಅದಕ್ಕೆ ಮನೆಯಲ್ಲೇ ಇರುವಂಥ ಸಾಮಗ್ರಿಗಳನ್ನ ಮಾಡೋಣ ಅಂತ. ಸೊ ಟಿಫನ್ ಮಾಡಿಬಿಟ್ಟು, ಸೊ ಟ್ಯಾಬ್ಲೆಟ್ಸ್ ಅದೇ ಹೇಳಿದ್ದೆ ಅಲ್ವಾ ಫೀವರ್ ಅಂತ. ಸೊ ಫೀವರ್ಗೆಲ್ಲ ಕೆಮ್ಮಿಗೆಲ್ಲ ಟಾನಿಕ್ ಕೊಟ್ಟಿದ್ರು, ಅದನ್ನೆಲ್ಲ ತಗೊಂಡು ಟ್ಯಾಬ್ಲೆಟ್ಸ್ ಎಲ್ಲ. Hello friends, welcome to my YouTube channel. ಇನ್ನು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತೀರಂತ ಪ್ರತಿಯೊಬ್ಬರಿಗೂ thank you so much. ಹಾ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಏನಪ್ಪಾ ಸ್ಪೆಷಲ್ ವ್ಲಾಗ್ ಅಂದ್ರೆ <clears throat> ಸರ್ಲ್ಯಾಕ್ ಅಂದ್ರೆ ಸರ್ಲ್ಯಾಕ್ ಎಲ್ರು ಮೆಡಿಕಲ್ ಇಂದ ತಂದು ಪಾಪು ಮಕ್ಳುಗಳಿಗೆ ಮಾಡ್ಕೊಡ್ತೀರಾ ಅಲ್ವಾ? ಸೊ ಅದೆಷ್ಟು ಸೇಫ್ ಅಂತ ಯಾರಿಗ್ ಗೊತ್ತಿರುತ್ತೆ ಅಲ್ವಾ? ಸೊ ಅದ್ರಿಂದನೇ ಮನೇಲೇ ಮಾಡ್ಕೋಬೋದಲ್ವಾ? ಮೈಟ್ ಮನೇಲೇ ಇರುವಂತಹ ಧಾನ್ಯಗಳು, ಅಕ್ಕಿ, ರಾಗಿ ಅವನ್ನೆಲ್ಲ ಯೂಸ್ ಮಾಡ್ಕೊಂಡು ನಾವೇ ಮನೇಲಿ ಮಾಡ್ಕೋಬಹುದು. ಸೊ ಅದನ್ನೇ ಒಂದು ವ್ಲಾಗ್ ಮಾಡೋಣ ಅಂತ ನಾನು ಇವತ್ತು ನಿಮ್ಗೆ ಹೇಳ್ಕೊಡ್ತೀನಿ. ನಾವು ಮನೇಲೆ ಯಾವ ರೀತಿ ಹೋಮ್ ಮೇಡ್ ಸರಿಲ್ಯಾಕ್ 6 ತಿಂಗಳಿಂದ 1 ವರ್ಷದವರೆಗೂ ಇಲ್ಲ 9 ತಿಂಗಳವರೆಗೂ ತಿನ್ಸ್ಬೋದು ಈ ರಾಗಿ ಇದು ಸರ್ಲ್ಯಾಕ್ನ. ಹೋಮ್ ಮೇಡ್ ಸರಿಲ್ಯಾಕ್ ಯಾವ ರೀತಿ ಮಾಡ್ತೀವಿ ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಬನ್ನಿ ಮತ್ ಮಾಡೋಣ. ನೋಡಿ, ನಾನು ಆಗ್ಲೇ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅಕ್ಕಿ, ಇದು ಹುರುಳಿಕಾಳು, ಹೆಸರು ಬೇಳೆ, ಉದ್ದಿನ ಕಾಳು, ಕಡಲೆಬೇಳೆ, ಕಡಲೆ ಬೀಜ, ಬೇಳೆಕಾಳು, ಗೋಡಂಬಿ, ಬಾದಾಮಿ. ನಾನಿಲ್ಲಿ ಒಂದೈದು ತಗೊಳ್ಳಿ, ಒಂದ್ ಐದಾರು ತಗೊಳ್ಳಿ ಬಾದಾಮಿ ಮತ್ತೆ ಗೋಡಂಬಿನ. ಅಕ್ಕಿ ಇಲ್ಲಿ ನಾನು ಒಂದ್ ಲೋಟ ತಗೊಂಡಿದ್ದೀನಿ. ಇನ್ ಮಿಕ್ಕಿದ ಕಾಳು ಧಾನ್ಯಗಳನ್ನೆಲ್ಲ ನಾನು ಇಲ್ಲಿ 1.5 ಸ್ಪೂನ್, 2 ಸ್ಪೂನ್ ಇಲ್ಲ 2 ಸ್ಪೂನ್ ತಗೊಳ್ಳಿ, 2 ಟೇಬಲ್ ಸ್ಪೂನ್ ತಗೊಳ್ಳಿ ಇಲ್ಲಿ ನೀವು. ಇನ್ನೊಂದ್ಸಲ ತೋರಿಸ್ತಿದ್ದೀನಿ ನೋಡಿ ನಾನು ಏನೇನ್ ತಗೊಂಡಿದ್ದೀನಿ ಅಂತ. ಸೊ ಇದನ್ನೆಲ್ಲ ಇವಾಗ ತೊಳಿಬೇಕು. ಆಮೇಲೆ ಹಿಂಗೆ ಡೈರೆಕ್ಟ್ ಮಾಡ್ಕೋಬೇಡಿ, ಇದನ್ನೆಲ್ಲ ತೊಳೆಯೋಣ ಬನ್ನಿ ಇವಾಗ. ಅದೆಲ್ಲ ಧೂಳು ಪಾಳೆಲ್ಲ ಇರುತ್ತೆ ಅಲ್ವಾ? ಸೊ ಧಾನ್ಯಗಳೆಲ್ಲ ಕ್ಲೀನ್ ಮಾಡ್ಕೊಂಡಿರಲ್ಲ, ಅಕ್ಕಿನೂ ಅಷ್ಟೇ ಅಲ್ವಾ? ಸೊ ಅಕ್ಕಿ ನೀವಿಲ್ಲಿ ಸಣ್ಣ ಅಕ್ಕಿನಾದ್ರೂ ತಗೋಬಹುದು, ಇಲ್ಲ ಡಿಪೋನಲ್ಲಿ ಅಕ್ಕಿ ಕೊಡ್ತಾರಲ್ಲ ಅದನ್ನಾದ್ರೂ ತಗೋಬಹುದು. ಸೊ ಬನ್ನಿ ಇವಾಗೆಲ್ಲ ಇದನ್ನೆಲ್ಲ ತೊಳೆದ್ಬಿಟ್ಟು ಹಾರಾಕೋಣ.
ಇದನ್ನು ಇದು ಮಾಡ್ಬೇಕಾ? ಒಣಗ ಕೊಡ್ಬೇಕಲ್ವಾ? ಹಾ, ಇದು ಆಫ್ ಮಾಡಿ ಇಲ್ಲಿ ಬೇರೆನ. ಯಾವ್ದು ಮಾಮೂಲಿ ನೀರಾ? ಎರಡ್ ಸಲ ತೊಳ್ಕೊಳ್ಳಿ ಇದನ್ನ. ನೋಡಿ, ತುಂಬಾ ಧೂಳು ಇರುತ್ತಲ್ವಾ? ಹಿಡಿದ್ರೆ ಲಾಗ್ ಆಯ್ತು, ಫುಲ್ ಆಯ್ತದೆ. ಪ್ಲಸ್ ಅನ್ಕೋದನ್, ಪ್ಲಸ್ ಝೂಮ್ ಆಗಿದೆ. ಈಗ ಹಂಗ ಹಿಡ್ಕೊ. ಪ್ಲಸ್ ಅನ್ಕೋದ್ರೆ ಝೂಮ್ ಆಯ್ತದೆ, ಮೈನಸ್ ಅನ್ಕೋದ್ರೆ ಸ್ಮಾಲ್ ಆಯ್ತದೆ. ಅಷ್ಟೇ. ಒಂದ್ ಬಿಳಿ ಪಂಚೆ ತಗೊಂಡ್ ಹಾಸ್ಬಿಟ್ಟು.
ಗೈಸ್, ಇದನ್ನ ನೀವು ನಿಮ್ಮ ಮನೇಲಿ ಒಂದ್ಸಲ ಟ್ರೈ ಮಾಡಿ. ಮನೇಲಿರೋ ಧಾನ್ಯಗಳನ್ನೇ ಯೂಸ್ ಮಾಡ್ಬಿಟ್ಟು ಸರ್ಲ್ಯಾಕ್ ಮಾಡೋದು ಹೇಗೆ ಅಂತ ಇದು ನೀವು ಮನೇಲಿ ಗೈಸ್ ಅದನ್ನ 3 ಸಲ ತೊಳೆದಿಟ್ಕೊಳ್ಳಿ, ಯಾಕಂದ್ರೆ ತುಂಬಾ ಧೂಳು ಇರುತ್ತಲ್ವಾ.
ಮನೆ
ಸೊ ಅದಾದ್ಮೇಲೆ ಇವಾಗ ನಾವು ಒಣಗಾಕಕ್ಕೆ ಅಂತ ಆಚೆ ಜಾಗ ನೋಡ್ತಿದ್ವಿ, ಯಾಕಂದ್ರೆ ಅಲ್ಲಿ ಕೋಳಿ ಎಲ್ಲ ಬಂದು ಕೆದಕ್ಬಿಡ್ತವೆ.
ತಳ್ತವನೆ. ಏ, ಮುಚ್ಬೇಡ, ಆಮೇಲೆ ಮುಚ್ಚು.
ಸೊ ಅದಕ್ಕೆ ಆಚೆ ಯಾವ ಜಾಗ ಚೆನ್ನಾಗೈತೆ ಅಂತ ನೋಡ್ತಿದ್ವಿ. ಸೊ ಫೈನಲಿ ಅಲ್ಲೊಂದು ಇದು ಏನು ಅದ್ರ ಮೇಲೆ ಇಟ್ಬಿಟ್ಟು ಆಚೆ ನಾವು ಇಟ್ಟಿರ್ತೀವಿ. ತುಂಬಾ ಬಿಸಿಲಿದೆ, ನೀವೇ ನೋಡ್ತಿರ್ಬೋದು ಹೇಗಿದೆ ಅಂತ ಡೈಲಿ ವೆದರು. ಬೆಳಿಗ್ಗೆ ಎಲ್ಲ ಚಳಿ ಇರುತ್ತೆ, ಹಂಗೆ ಮಧ್ಯಾಹ್ನ ಆಯ್ತಿದ್ದಂಗೆ ತುಂಬಾ ಬಿಸಿಲಿರುತ್ತಲ್ವಾ. ಸೊ ಅದನ್ನ ನಾವು ಒಂದಿನ ಒಣಗಾಕಿಡ್ಬೇಕು. ಬಿಸಿಲು ಅಂದ್ರೆ ತುಂಬಾ ಹೊಡಿತಿತ್ತು ಸರಿ, ಅದಕ್ಕೆ ನಾವು ಒಂದಿನ ಚೆನ್ನಾಗಿ, ಇಲ್ಲ ಅಂದ್ರೆ ಅದು ಒಣಗಿಲ್ಲ ಅಂದ್ರೆ ಬೂಸ್ಟ್ ಬಂದಂಗೆ ಆಗೋಗುತ್ತೆ. ಸೊ ಅದನ್ನ ಚೆನ್ನಾಗಿ ಒಣಗಿಸಿ ನೀವು ಅದ್ರ ಮೇಲೆ ವೇಲೋ ಇಲ್ಲ ಪಂಚನ ತಗೊಳ್ಳಿ, ಅದ್ರ ಮೇಲೆ ಕವರ್ ಮಾಡಿ, ಯಾಕಂದ್ರೆ ಧೂಳೆಲ್ಲ ಅಷ್ಟೆಲ್ಲ ವೇಸ್ಟ್ ಅಷ್ಟೆಲ್ಲ ಮಾಡಿದ್ದು ಕೂಡ ವೇಸ್ಟ್ ಆಗೋಗುತ್ತೆ. ಸೊ ಅದ್ರ ಮೇಲೆ ಕವರ್ ಮಾಡ್ಬಿಟ್ಟೆ ನೀವು ಬಿಸಿಲಿಗೆ ಅದನ್ನ ಒಣಗಾಕಿ. ಸೊ ಇದನ್ನ ನೋಡಿ ಯಾವ ರೀತಿ ವೆದರ್ ಇದೆ ಅಂತ, ತುಂಬಾ ಬಿಸಿಲಿದೆ. ಸೊ ಅದು ತುಂಬಾ ಚೆನ್ನಾಗಿ ಒಣಗುತ್ತೆ. ಸೊ ಅದ್ ನೀವ್ ಹಾಗೆ ನೋಡ್ಕೊಡ್ತಾ ಇರ್ಬೇಕು, ಯಾಕಂದ್ರೆ ಕೋಳಿ ಕಾಗೆ ಏನಾದ್ರು ಬಂದಿದ್ವಾ ಅವೆಲ್ಲ ಕೆದಕ್ ಬಿಡ್ತಾವ ಬಂದು. ಸೊ ನೀವ್ ಅದನ್ನ ನೋಡ್ಕೋತಾ ಇರ್ಬೇಕು. ಬಿಸಿಲಂತೂ ತುಂಬಾ ಚೆನ್ನಾಗ್ ಬಿಸಿಲು ಸರಿಯಾಗಿ ಹೊಡಿತಾ ಇದೆ. ಸೊ ಫೈನಲಿ ಎಲ್ಲ ಸರ್ಲ್ಯಾಕ್ಗೆ ಮಾಡಿ ಎಲ್ಲ ರೆಡಿ ಆಯ್ತು ಗೈಸ್. ಆಚೆ ಒಣಗಾಕಿದೀನಿ ನೋಡಿ, ನೀವೇ ನೋಡಿರ್ಬೋದು. ಆಚೆ ತುಂಬಾ ಚೆನ್ನಾಗಿ ಒಣಗ್ತಿದೆ ಅದು. ಹಾಗೆ ನೋಡ್ಕೊಳ್ತಾ ಈಗ ಟೈಮ್ ಹತ್ತತ್ರ 3 ಗಂಟೆ ಆಗಿದೆ ಗೈಸ್. ಇದನ್ನ ಸಂಜೆ ಎತ್ಬಿಡ್ತೀನಿ. ಸೊ ನೆಕ್ಸ್ಟ್ ಜಾಕಾಯಿ ಮತ್ತೆ ಏಲಕ್ಕಿ ಹಾಕೊಳ್ಳಿ, ಅದಕ್ಕೆ ಕೆಚ್ಬಿಟ್ಟು ಹಾಕೊಳ್ಳಿ ಜಾಕಾಯಿನ ಒಂದ್ ಸ್ವಲ್ಪ. ಸೊ ನೆಕ್ಸ್ಟ್ ಇಲ್ಲಿ ನೀವೇ ನೋಡ್ತಿರ್ಬೋದು ತುಂಬಾ ಚೆನ್ನಾಗಿ ಒಣಗಿದೆ ಇಲ್ಲಿ. ಸೊ ಸ್ವಲ್ಪ ಮೆಣಸು ಹಾಕೊಳ್ಳಿ ನೋಡಿ. ನೆಕ್ಸ್ಟ್ ಇಲ್ಲಿ ಸ್ವಲ್ಪ ಜೀರಿಗೆ, ಎಲ್ಲ ಒಟ್ಟಿಗೆ ಹಾಕೊಂಡು ನಾನು ರುಬ್ಕೋತಿದ್ದೀನಿ. ಅವನ್ನೆಲ್ಲ ಒಟ್ಟಿಗೆ ಹಾಕೊಂಡು ರುಬ್ಕೋತಿದ್ದೀನಿ ನೋಡಿ.
ಈಗ ನಾನು ಜಾಕಾಯಿ, ಸ್ವಲ್ಪ ಏಲಕ್ಕಿ, ಮೆಣಸು, ಜೀರಿಗೆ ಹಾಕೊಂಡಿದ್ದೀನಿ. ಸೊ ಇದನ್ನೆಲ್ಲ ಹಾಕೊಂಡು ಒಂದು ಬಾಣಲಿ ತಗೊಂಡು ಲೋ ಫ್ಲೇಮಲ್ಲಿ ಇಟ್ಕೊಂಡು ಅದು ತುಂಬಾ ಚೆನ್ನಾಗಿ ಕೆಂಪು ಕೆಂಪು ಹರಳು ಬರೋವರೆಗೂ ಹುರ್ಕೋಬೇಡಿ. ಸ್ವಲ್ಪ ಲೈಟಾಗಿ, ಅಂದ್ರೆ ತೇವಾಂಶ ಏನಾದರೂ ಇದ್ರೆ, ಅಕಸ್ಮಾತ್ ಅಷ್ಟೆಲ್ಲ ಒಣಗಿದೆ, ಸೊ ತೇವಾಂಶ ಏನಾದರೂ ಇರುತ್ತೆ ಅಂತ ಅದನ್ನ ಸ್ವಲ್ಪ ಲೈಟಾಗಿ ಹುರ್ಕೊಳ್ಳಿ.
ನೀನ್ ಹೋಯ್ತಾರ ನೀನು ನೀನ್ ಬರ್ಬೇಡ ಇಲ್ಲಿಗೆ.
ಅದನ್ನ ಗ್ಯಾಸ್ ಮೇಲೆ ಲೋ ಫ್ಲೇಮಲ್ಲಿ ಇಟ್ಕೊಂಡು, ಲೋ ಲೋ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಹುರ್ಕೊಳ್ಳಿ.
ನಿನ್ಗೆ ಯಾವನ್ ಬುದ್ಧಿ ಕಲ್ಸೋನು?
ತೀರಾ ಅದು ಸೀದೋಗೋ ಮಟ್ಟ ಇದೆಲ್ಲ ಸೀದೋಗೋ ಮಟ್ಟಕ್ಕೆಲ್ಲ ಹುರ್ಕೋಬೇಡಿ ಅದನ್ನ. ಸೊ ಫೈನಲಿ ಎಷ್ಟು ಲೋ ಫ್ಲೇಮಲ್ಲಿ ಇಟ್ಕೊಂಡು ಸ್ವಲ್ಪ ರುಬ್ಕೊಂಡಿದೀವಿ. ಇದನ್ನೆಲ್ಲ ಸ್ವಲ್ಪ ಮಿಕ್ಸಿ ಜಾರಿಗೆ ಹಾಕೊಂಡು ಅದನ್ನ ರುಬ್ಕೊಳ್ಳಿ. ಚೆನ್ನಾಗಿ ನುಣ್ಣಗಾಗೋವರೆಗೂ ಅದು ರುಬ್ಕೊಳ್ಳಿ ನೀವು. ನೀವು ಮಿಲ್ಲಿಗೆ ಕೊಟ್ರೆ ಅದು ತುಂಬಾ ನುಣ್ಣಗೆ ಬರುತ್ತೆ. ನಾವು ಮಿಕ್ಸಿಲಿ ಗ್ರೈಂಡರಲ್ಲೇ ರುಬ್ಕೋತಿರೋದಲ್ವಾ. ಇದನ್ನ 3 ಸಲ ನಾವು ಇದನ್ನ ಮಾಡಿರೋದು. ಯಾಕಂದ್ರೆ ಒಂದ್ಸಲ ಒಂದ್ರ ಇದ್ರಲ್ಲಿ ಹಸಿಟ್ಟು ಒಂದ್ರಲ್ಲಿ ಇಟ್ಕೊಂಡು ಮತ್ತೆ ಇಟ್ಕೊಂಡು ಅದನ್ನ ಮತ್ತೆ ಹಾಕೊಂಡಿದೀವಿ ನಾವು. ಒಟ್ಟು 3 ಸಲ. ಒಂದ್ಸಲ ಜರಡಿ ಇಟ್ಬಿಟ್ಟು ಮತ್ತೆ ತರಿ ತರಿ ಇರುತ್ತಲ್ವಾ, ಅದು ಪಾಪಗಳಿಗೆ ತಿನ್ನೋಕ್ಕಾಗಲ್ಲ. ಸೊ ಇದನ್ನ 3 ಸಲ ಮಾಡಿದೀವಿ.